ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ರೋಹಿಣಿ ಡೆಕೋರೇಷನ್ ಮಾಡ್ತಿರ್ಬೇಕಾದ್ರೆ ವಿಜಯಲಕ್ಷ್ಮಿ ಅವ್ರ ಕಡೆಯವ್ರಿಗೆ ಚೆನ್ನಾಗಿ ಗೂಸ್ಬಿಟ್ಟು ಕಳಿಸಿರ್ತಾರೆ. ಆಗ ಬರ್ತಾರೆ, ಡೆಕೋರೇಷನ್ ಹೇಗಿದೆ ಅಂತ ಎಲ್ಲ ನೋಡ್ತಾರೆ. ಹಾಂ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಇವ್ರಿಗೆ ಕೊಡಬೇಕಾದಂಥ ಅಮೌಂಟಲ್ಲಿ ಇನ್ನು 2000 ರೂಪಾಯಿ ಜಾಸ್ತಿ ಹೆಚ್ಚಿಗೆ ಕೊಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ ಡೆಕೋರೇಷನ್ ಎಲ್ಲ, ತುಂಬ ಔಟ್ಲುಕ್ ಆಗಿದೆ ಅಂತ ಹೇಳ್ತಾರೆ. ಇದೇ ರೀತಿ ಯಾವುದೇ ರೀತಿ ಬಂದರೂ ಕೂಡ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರೆ. ತುಂಬ thank you sir ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವಿಶಾಲಾಕ್ಷಮ್ಮ ಬರ್ತಾರೆ. ಸರ್, ನಮ್ಮದು ಡೆಕೋರೇಷನ್ ನೋಡಿದ್ರೆ ಚೆನ್ನಾಗಿದೆಯಾ? ಏನು ರೀ ಇದೇ ರೀತಿ 10 ಕಡೆ ಮಾಡಿದ್ರಂತೆ, ಏನು ಡಿಫ್ರೆನ್ಸ್ ಏನು ಕಾಣಿಸ್ತಾನೆ ಇಲ್ಲ, ಸ್ವಲ್ಪನೂ ಚೆನ್ನಾಗಿಲ್ಲ, ಇವ್ರಿಗೆ ಕೊಡಬೇಕಾದಂಥ ಅಮೌಂಟಲ್ಲಿ 2000 ಕಮ್ಮಿ ಕೊಡಿರಿ ಅಂತ ಹೇಳ್ತಾರೆ. ಅಯ್ಯ ಹೋಗಯ್ಯೋ, ನಿನ್ನ ಫಿಲಮ್ಸ್ ಯಾವುದೂ ನಾನು ನೋಡೋದೇ ಇಲ್ಲ ಅಂತ ವಿಶಾಲಾಕ್ಷಮ್ಮ ಹೇಳ್ತಾರೆ. ಆಗ ಮೀನಾ ಬರ್ತಾರೆ. ಆಗ ಗೈಸ್ ನೀವೆಲ್ಲ ಹೋಗಿ ನೋಡಿದ್ರಾ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಹೋಗಬಾರ್ದು, ನೀವು ಮೋಸ್ಟ್ಲಿ ಇದೇ ರೀತಿ ಎಲ್ಲರನ್ನು ತುಳ್ಕೊಂಡೇ ಮೇಲೆ ಬಂದಿದ್ದೀರಾ ಅನಿಸುತ್ತೆ, ಅದಕ್ಕೋಸ್ಕರ ನಿಮ್ಮ ಕೆಲಸದಲ್ಲಿ ಈ ಥರ ಮಾತುಗಳನ್ನ ಕೇಳಬೇಕಿತ್ತು. ಎಲ್ಲರೂ ಸ್ವಲ್ಪ ನಾವು ಮೇಲಕ್ಕೆ ಬಂದು ಬೇರೆಯವ್ರನ್ನೂ ಕೂಡ ಮೇಲಕ್ಕೆ ತರೋದನ್ನು ನೋಡಬೇಕು, ನಿಮ್ಮ ಥರ ಅಲ್ಲ ಹಾಡೋದು ಏನು ಈ ಫೀಲ್ಡಲ್ಲಿ ಮೇಲಕ್ಕೆ ತರಬೇಕು, ಫಸ್ಟು ನಾವು ಉದ್ಧಾರ ಆಗೋದನ್ನು ನೋಡಬೇಕು, ಹೋಗಿಲೇ ಇವಾಗೆ ಇದಲ್ದವ್ರೆ ಇನ್ನೊಂದಿರುತ್ತೆ ಮತ್ತೊಂದಿರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ದೇವಸ್ಥಾನಕ್ಕೆ ಮನೋಜ್ ದೇವಸ್ಥಾನದಲ್ಲಿ ರೋಹಿಣಿ ಮತ್ತು ಅವರಮ್ಮ ಕನಕ ಮತ್ತು ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಅದೇ ಟೈಮ್ಗೆ ರೋಹಿಣಿ ಮತ್ತು ಮನೋಜ್ ಬರ್ತಾರೆ. ಮನೋಜ್ ಇವ್ರು ಇಲ್ಲೇ ಇದ್ದಾರಲ್ಲ, ಯಾರು ಅಂತ ಹೇಳ್ತಾರೆ. ಮೀನಾ ಅವರಮ್ಮ, ಅವ್ರು ಯಾವಾಗಲೂ ಇಲ್ಲೇ ಅಲ್ವಾ ಹೂ ಕಟ್ಟೋದು ಅಂತ ಹೇಳ್ತಾರೆ. ಅಯ್ಯೋ ಮತ್ತೆ ಸದ್ಯ ಮೀನಾ ಇಲ್ವಲ್ಲ ಬನ್ನಿ, ಅವತ್ತು ಆ ಮೀನು ಮಾತು ಕೇಳಿದಿದ್ರೆ ನಮಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ, ಸುಮ್ಮನಿರು ಅಂತ ಹೇಳ್ತಾರೆ. ಆದರೂ ಸುಮ್ಮನಿರ್ದಾದರೆ ಮೀನಾ ಅವರಮ್ಮ ಬಂದ್ಬಿಟ್ಟು ಏನಪ್ಪ ಅರ್ಚನೆ ಮಾಡಿಸ್ಬೇಕಿತ್ತ ಅಂತ ಹೇಳ್ತಾರೆ. ನಾವಿಲ್ಲ, ನಾವು ಬೇರೆ ಏನೋ ಕೆಲ್ಸಕ್ಕೆ ಬಂದಿರೋದು ಬಿಡಿ ಅಂತ ಹೇಳ್ತಾರೆ. ಕನಕ ನಿಂಗೆ ಎಷ್ಟು ಹೇಳಿದ್ರು ಅಷ್ಟೇ ಅಲ್ವಮ್ಮ, ನಾನು ಹೇಳ್ದೆ ತಾನೆ ಏನು ಬೇಡ ಅಂತ, ನೀನು ಯಾಕೆ ಹೋಗಿ ಕೇಳ್ತೀಯ, ಮೈ ಮೇಲೆ ತಂದ್ಕೋತೀಯ, ನೀನು ಅಕ್ಕ ಇಬ್ಬರೂ ಅಷ್ಟೇ, ನಮ್ಮವರು ನಮ್ಮವರು ಅಂತ ಹೇಳ್ತೀರ, ಬಟ್ ಅವರು ನಮ್ಮವರು ಅಂತ ಅನ್ಕೊಳ್ಳೋದಿಲ್ಲ, ನಿಮಗೇನು ಗೊತ್ತೇ ಆಗಲ್ಲ ಅಂತ ಹೇಳ್ತಾರೆ. ಅಯ್ಯೋ ಬರಲೇ ಇಲ್ವಲ್ಲ ಅಂತ ಅನ್ಕೋತಿರ್ತಾನೆ ಮನೋಜ್. ಹಾಯ್ ಸರ್, ನಾನು ಬಿಸ್ನೆಸ್ ಮ್ಯಾಗ್ನೆಟ್ ಅಂತ ಕೇಳ್ತಾರೆ. ಇದೇ ದೇವಸ್ಥಾನ ಸರ್ ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ದು. ಹೋ ಒಳ್ಳೆ ದೇವಸ್ಥಾನಕ್ಕೆ ಬಂದಿದ್ದೀರಾ 3 ನಾಮ ಹಾಕಿಸ್ಕೊಳ್ಳೋಕ್ಕೆ ಅಂತ. ಅಯ್ಯೋ ಹಂಗೆಲ್ಲ ಮಾತಾಡಬೇಡಿ ಸರ್ ನೀವು, ನಮಗೇನು ಗೊತ್ತು ಅವ್ನು ಫ್ರಾಡು ಅಂತವ, ಇದೇ ದೇವಸ್ಥಾನದಲ್ಲಿ ನಾವು ಅವನಿಗೆ ದುಡ್ಡು ಕೊಟ್ಟಿದ್ದು ಅಂತ. ಸರಿ ಬನ್ನಿ ವಿಚಾರಿಸ್ತೀನಿ ಅಂತ ಹೇಳ್ತಾರೆ. ಯಾರು ಇಲ್ಲಿ ಮ್ಯಾನೇಜ್ಮೆಂಟು ಅಂತ ಹೇಳ್ತಾರೆ. ಆಗ ಅವರು ಬರ್ತಾರೆ, ನಾನೇ ಸರ್ ಇಲ್ಲಿ ಮ್ಯಾನೇಜ್ಮೆಂಟು ಅಂತ ಹೇಳ್ತಾರೆ. ಆಗ ಮೀನಾ ಅವರ ತಂಗಿ ಮತ್ತು ಅಮ್ಮ ಇಬ್ಬರು ಕೂಡ ಅವರಿಂದನೇ ಫಾಲೋ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಈ ಮನೋಜನವರು ಒಬ್ಬ ಫ್ರಾಡ್ಗೆ 5 ಲಕ್ಷ ಕೊಟ್ಟು ಪಂಗ್ನಾಮ ಹಾಕಿಸ್ಕೊಂಡಿದ್ದಾನೆ, ಅವನು ಊರು ಬಿಟ್ಟು ಹೋಗಿದ್ದಾನೆ, ಇಲ್ಲಿ ಇದೇ ದೇವಸ್ಥಾನದಲ್ಲಿ ಕೊಟ್ಟಿದ್ದರಿಂದ ಇಲ್ಲಿ CC camera ಇದೆ, ಫೋಟೇಜ್ ಬೇಕಿತ್ತಲ್ಲ ಅಂತ ಹೇಳ್ತಾರೆ. ಹಾಂ ಹೌದು ಸರ್, ಬೆಳಗ್ಗೆ ಸಬ್ ಇನ್ಸ್ಪೆಕ್ಟ್ರು ಕಾಲ್ ಮಾಡಿದರು, ತೆಗೆದಿಟ್ಟಿದ್ದೀನಿ ಅವ್ನ ಕಾಪಿನ, ಬನ್ನಿ ಕೊಡ್ತೀನಿ ಅಂತ ಹೇಳ್ತೀನಿ. ಹಾಂ ಅಕ್ಕ ಹೇಳಿದ್ಲಲ್ಲ ಅದಕ್ಕೋಸ್ಕರ ಬಂದಿದ್ದಾರಮ್ಮ ಇವರು ಅಂತ ಹೇಳ್ತಾರೆ. ಹಾಂ ಹೌದಮ್ಮ ಇರ್ಬೋದು ಅಂತ ಹೇಳ್ತಾರೆ. ಆಗ CCTV ಫುಟೇಜ್ನ ತೊಗೊಂಡು ಹೋಗ್ತಿದ್ರು. ಅಯ್ಯೋ ಸರ್ ಏನಿದು ಹಿಂಗೆ ಹೋಗ್ತಿದ್ದೀರಾ, ಏನೂ ಹೇಳಲೇ ಇಲ್ಲ, ಏನು ಹೇಳಬೇಕು ಅಂದರೆ ನೀವು ಸ್ಟೇಷನ್ಗೆ ಬಂದರೆ ಅವ್ನು ಯಾರು ಅಂತ ಅವ್ನ ಫೇಸ್ನ ನೋಡಿಬಿಟ್ಟು ನಮಗೆ ಕನ್ಫರ್ಮಾಗಿ ಹೇಳಿ, ಹಾಗೆ ನಾವು ಇನ್ವೆಸ್ಟಿಗೇಷನ್ ಶುರು ಮಾಡ್ತೀವಿ ಅಂತ ಹೇಳ್ತಾರೆ. ಸರ್ ಅದು ನೀವು ನನಗೆ ಕೊಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಯಾಕೆ ನೀವು ಅದನ್ನು ಏನು ಮಾಡ್ತೀರಾ ಈಗ ಅಂತ ಕೇಳ್ತಾರೆ ಮನೋಜು. ನಾವು ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕಳಿಸ್ತೀವಿ, ಸೊ ಹಂಗಾಗಿ ಅವ್ರನ್ನ ಬೇಗ ಗುರ್ತಿಡ್ಬೋದು. ಸರ್, ನನ್ನ ಹತ್ರ ಒಂದು ಐಡಿಯಾ ಇದೆ, ಹೇಳ್ತೀರಾ ಅಂತ ಹೇಳ್ತಾರೆ. ಸರ್, ಈ ಫೋಟೋದನ್ನ ನನಗೆ ಕೊಟ್ಟರೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂತ ಹೇಳ್ತೀನಿ. ನೀವು ಏನು ರೀ 5 ಡಿಗ್ರಿ ಮಾಡಿದ್ದೀನಿ ಅಂತೀರಾ, ಇದೇನಾ ನಿಮ್ಮ ತಲೆ ಒಳಗೆ ಬುದ್ಧಿ ಇರೋದು? ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದರೆ ಅವ್ರಿಗೆ ತಪ್ಪಿಸ್ಕೊಳ್ಳಲ್ವಾ, ಏನು ಕಲ್ತಿದ್ದೀರೋ ಏನೋ ಅಂತ ಹೇಳ್ತಾರೆ. ಆಗ ರೋಹಿಣಿ ಅವರಮ್ಮ ಎಲ್ಲರೂ ಕೂಡ ನಗ್ತಿರ್ತಾರೆ. ಅಯ್ಯೋ ಮನೋಜ್, ಸುಮ್ಮನಿರು ಮನೋಜ್, ಅವ್ರು ಕಣ್ಣು ಹಿಡಿತಾರೆ, ಅವ್ರಿಗೆ ಗೊತ್ತು ನೀವು ಇದೇ ರೀತಿ ಪೊಲೀಸ್ ಸ್ಟೇಷನ್ ಏನಾರು ಹಾಕಬೇಕು ಅಂತ ಹೇಳ್ತಾರೆ. ದಯವಿಟ್ಟು ಬೇಗ ಹುಡ್ಕೊಡಿ ಸರ್, ನೀವು ನಂಗೆ ಬೇಕೇ ಬೇಕು ದುಡ್ಡು ಅಂತ ಹೇಳ್ತಾರೆ. ಸರ್, ಈಗೆಲ್ಲ ಮಾತಾಡಬೇಡಿ, ಅವರೆಲ್ಲ ಫೀಲಲ್ಲಿ ಮಾತಾಡ್ತಿದ್ದಾರೆ, ಆಯಿತು ನಡೀರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮೀನಾ ಅವ್ರ ಜೊತೆ ಬಂದಿದ್ದಂತಹ ಎಲ್ಲ ಲೇಡೀಸ್ಗಳನ್ನ ಕಳಿಸ್ತಾರೆ. ನಂತರ ಕನಕ ಫೋನ್ ಮಾಡ್ತಾಳೆ, ಅಕ್ಕ ರೋಹಿಣಿ ಮತ್ತು ಮನೋಜ್ ಬಂದಿದ್ದರು ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ. ಹೌದಾ, CCTV footage ಬೇಕು ಅಂತ ಹೇಳಿದ್ರಲ್ಲ, ಅದನ್ನು ತೊಗೊಳಕ್ಕೆ ಅಂತ ಬಂದಿದ್ರು ಅಕ್ಕ, ಕೊಟ್ಟಿದ್ರು ಅಂತ ಹೇಳ್ತಾರೆ. ಹೌದಾ, ಆಗ ನೀನು ಹೋಗ್ಬಿಟ್ಟು ಒಂದು ಕಲೆಕ್ಟ್ ಮಾಡ್ಕೊ ಅಂತ ಹೇಳ್ತಾರೆ. ಕನಕ ಹೋಗಿ ಮ್ಯಾನೇಜರ್ ಹತ್ರ ಕೇಳ್ತಾರೆ, ಸರ್ ನಮಗೂ ಒಂದು ನಿಮ್ಮ ನೆಂಟ್ರಲ್ವೇನ್ರಿ ಅಂತ ಹೇಳ್ತಾರೆ. ಹಾಂ ಹೌದು, ನಮಗೂ ಒಂದು ಫೋಟೋಸ್ ಬೇಕಿತ್ತಲ್ಲ, ಪೊಲೀಸ್ನವರಿಗೆ ತೊಗೊಂಡೋದ್ಮೇಲೆ ಇನ್ನೇನಕ್ಕೆ, ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ನೀನು ಮೊಬೈಲಿಗೆ ಕಳಿಸ್ಕೊಡ್ತೀನಿ ಬಿಡಮ್ಮ, ಬಟ್ ನೀನು ಇದನ್ನು ಯಾರಿಗೂ ಹೇಳೋಕೆ ಹೋಗ್ಬೇಡ, ಇದರಿಂದ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, CCTV footage ಕೊಟ್ಟಿರೋದು ಅಂತ ಹೇಳ್ತಾರೆ. ಸರಿ ಸರ್ ಆಯಿತು ಅಂತ ಅಲ್ಲಿಂದ ಕನಕ ಬರ್ತಾಳೆ. ನಂತರ ಮನೇಲಿ ಮೀನಾ ಬಟ್ಟೆ ಮಡಿಸ್ತಾ ಕೂತಿರ್ತಾಳೆ. ಆಗ ಸೂರ್ಯ ಬರ್ತಾನೆ, ಬನ್ನಿರಿ, ಏನು ರೀ ಇಷ್ಟೊತ್ತ ಬರೋದು, ಬನ್ನಿ ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಮೀನಾ, ನಾನು ಅಲ್ಲೇ ತಿನ್ಕೊಂಬಂದೆ, ಫಾರು ಆಶ್ರಯದಲ್ಲಿ ಬಂದಿದ್ರಲ್ಲ ಅವರು ಇವತ್ತು ಊರಿಗೆ ಹೋಗ್ತಾಯಿದ್ರು, ಹಾಗಾಗಿ ನನ್ನ ಜೊತೆನೇ ತಿಂಡಿ ತಿನ್ನಬೇಕು ಅಂತ ಹೇಳಿದರು, ಹಾಗಾಗಿ ನಾನು ಅಲ್ಲೇ ತಿಂದು ಬಂದೆ ಮೀನಾ. ಫಸ್ಟೇ ಹೇಳ್ಬೇಕಲ್ವೇನ್ರಿ ನೀವು, ಯಾವುದಕ್ಕೂ ಫೋನ್ ಮಾಡಬೇಕು ತಾನೇ. ಅಯ್ಯೋ ರಾಮ, ಅವ್ರು ಹೋಗ್ತಿದ್ದೀನಿ ಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ತಿಂದೆ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಿ ಸರಿ, ಏನು ಗೊತ್ತಾ, ನಿನ್ನ ತಮ್ಮ ತಮ್ಮ ಹೆಂಡ್ತಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಹೋ, ಏನು ದೇವಸ್ಥಾನಕ್ಕೆ ಭಕ್ತಿ ಮೇಲೆ ಹೋಗಿದ್ರಾ? ಅಯ್ಯೋ ಇಲ್ಲ ರೀ, ಏನು CCTV footage ಇಸ್ಕೊಳ್ಳೋಕ್ಕೆ ಅಂತ ಹೋಗಿದ್ರಂತೆ ಅಂತ ಹೇಳ್ತಾರೆ. ಹೌದಾ? ಅದೇ ಟೈಮಿಗೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೊಡ್ತಾರೆ. ಏ ಪೆಂಕ್ಯಾ ಎಲ್ಲೋಗಿದ್ದ ಅಂತ, ಏ ಇಲ್ಲೇ ಕೂತ್ಕೊಂಡು ಮಾತಾಡ್ತಿದ್ವಿ ಕಣೋ, ಅದೇ ಫಾರಿನಿಂದ ಬಂದಿದ್ರಲ್ಲ ಅವ್ರು ಇವತ್ತು ಊರಿಗೆ ಹೋದರು ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಮಾಡಲಿ, ಇದೇನಾ ಇಂಪಾರ್ಟೆಂಟ್ ವಿಷಯ? ಅಯ್ಯ ಅಲ್ಲ ಕಣೋ, ಅದೇ ಅವ್ರಿಗೆ ಅಲ್ಲಿ ತುಂಬ ಗೊತ್ತಿರೋರಿದ್ರಂತೆ, ಜೈಲಲ್ಲಿರೋರು ಎಲ್ಲರೂ ಕೂಡ ಗೊತ್ತಿರೋರಂತೆ, ಹಾಗಾಗಿ ರೋಹಿಣಿ ತಂದೆನ ಆರಾಮಾಗಿ ಬಿಡಿಸ್ಬೋದಲ್ಲ ಅವ್ರ ಕಡೆಯಿಂದ ಹೇಳಿ ಅವರು ಫೋನ್ ನಂಬರ್ ಸಹ ಕೊಟ್ಟೋಗಿದ್ದಾರೆ ಪೌಡ್ರಮ್ಮನ ತಂದೆನ ಬಿಡಿಸೋದಕ್ಕೆ. ರೀ ಸೂರ್ಯ ಅವರೇ, ನಿಮಗೇನು ಬೇರೆ ಕೆಲಸ ಇಲ್ವಾ? ನನ್ನ ವಿಷಯನ ನಾವು ಮಾಡ್ಕೋತೀವಿ, ನೀವು ಯಾಕೆ ಅದರಲ್ಲಿ ತಲೆ ಹಾಕೋಕೆ ಹೋಗ್ತೀರಾ? ನಮ್ಮ ತಂದೆನ ಹೇಗೆ ಬಿಡಿಸ್ಬೇಕು, ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಿಮಗೆಲ್ಲ ಅದು ಯಾಕೆ? ಹಂಗಲ್ಲ ಪೌಡ್ರಮ್ಮ, ಏನು ನಿಮ್ಮ ತಂದೆನೂ ಕೂಡ ನಮ್ಮ ತಂದೆನೇ, ನಮ್ಮ ರಿಲೇಟಿವ್ ಇದ್ದಂಗೆ, ಏನು ಬೇರೆ ಬೇರೆನಾ ಅಂತ ಕೇಳ್ತಾರೆ. ಅದೆಲ್ಲ ಏನೂ ಬೇಕಾಗಿಲ್ಲ, ನಮ್ಮ ಇದನ್ನು ನಾವು ನೋಡ್ಕೋತೀವಿ. ಆಮೇಲೆ ಮನೋಜ ಇದ್ದನು, ಏ ಹ್ಞೂ ಕಣೋ, ಅವ್ರು ಹೇಳ್ತಿಲ್ವಾ, ನಮ್ಮ ಇದನ್ನು ನಾವು ನೋಡ್ಕೋತೀವಿ, ನೀನು ಯಾಕೆ ಅದಕ್ಕೆ ತಲೆ ಹಾಕಬೇಕು ಅಂತ. ಅಯ್ಯೋ ರಾಮ, ನಿಮ್ಮ ಸಂಬಂಧಿಕರು ಅಂದಮೇಲೆ ನಮಗೂ ಕೂಡ ಸಂಬಂಧಿಕರು, ಹಾಗಾಗಿ ಅಷ್ಟೇ ಹೇಳಿದ್ವಪ್ಪ. ದಯವಿಟ್ಟು ನೀವು ನನ್ನ ವಿಷಯಕ್ಕೆ ಏನು ಬರಬೇಡಿ ಆಯಿತಾ, ನಮ್ಮ ಪಾಡಿಗೆ ನಮಗೆ ಇರಕ್ಕೆ ಬಿಟ್ಬಿಡಿ, ನಮ್ಗೆ ಯಾವಾಗ ಏನು ಮಾಡಬೇಕು ಅಂತ ನಮಗೆ ಗೊತ್ತು ಅಂತ ಹೇಳ್ತಾರೆ. ಹ್ಞೂ ಸರಿ ಆಯಿತು ಬಿಡಮ್ಮ, ಏನು ಬರಲ್ಲ ಆಯಿತಾ, ನಿನ್ನ ಪಾಡಿಗೆ ಏನಿರೋದು ಗೊತ್ಕೋ, ಏನಾದರೂ ಕೆತ್ಕಿದ್ರೆ ವಿಷಯಕ್ಕೆ ಬಂದರೆ ಗೊತ್ತಲ್ಲ ನಾನು ಹೆಂಗೆ ಅಂತವ ಅಂತ ಹೇಳ್ತಾರೆ. ಅಯ್ಯೋ ದೇವರೇ, ಮೀನಾ ಹೇಳ್ತಾರೆ, ನಾವೇನು ಬೇರೆದನ್ನು ಹೇಳಿದ್ವಾ, ನಿಮ್ಮ ತಂದೆ ಕೂಡ ನಮ್ಮ ತಂದೆ ಇದ್ದಂಗೆ ಅಲ್ವಾ, ನೀವು ಹೇಗೆ ಈ ಮನೆ ಸೊಸೆನೋ ಹಾಗೆ ನಾನು ಕೂಡ ಈ ಮನೆ ಸೊಸೆ. ಹಾಗಾಗಿ ಏನೋ ಹೇಳಿದ್ವಪ್ಪ ಕನ್ಸಿನ ಮೇಲೆ ಬಿಡ್ಸೋಕ್ಕೆ ಒಳ್ಳೆ ಬೇಗ ಹೆಲ್ಪ್ ಆಗುತ್ತಲ್ಲ ಅಂತ, ನೀವು ಅದಕ್ಕೆ ನೀವು ಇಷ್ಟೊಂದು ಗುರ್ರಂತಿದ್ದೀರ, ಕೋಪ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆಗ ಮನೋಜ್ ಬಂದು, ನಿಮ್ಗೆ ಯಾಕ್ರೋ ಅವೆಲ್ಲ, ನಮ್ಮ ಇದನ್ನು ನಾವು ನೋಡ್ಕೋತೀವಿ ಅಂತ ಹೇಳಿದ್ರೆ, ದಯವಿಟ್ಟು ನೀವಿಬ್ಬರು ಕೂಡ ನಮ್ಮ ವಿಷಯಕ್ಕೆ ನೀವೇನು ತಲೆ ಹಾಕ್ಬೇಡಿ ಆಯಿತಾ, ನಮ್ಮ ಪಾಡಿಗೆ ನಮ್ಮನ್ನ ಇರಕ್ಕೆ ಬಿಟ್ಬಿಡಿ, ನಾವು ಸಾಲ್ವ್ ಮಾಡ್ಕೋತೀವಿ. ನೋಡಮ್ಮ ಮೀನಾ, ಇದು ಬಿಟ್ಬಿಡು ಏನ, ಅವ್ರ ಪಾಡಿಗೆ ಅವ್ರು ಇರಲಿ, ನಾವು ಯಾವತ್ತೂ ನಿನ್ನ ತಂಟೆಗೆ ಬರಲ್ಲ ಕಣೋ ಆಯಿತಾ, ನಿನ್ನ ಪಾಡಿಗೆ ನೀನು ಇರೋಗು, ಇನ್ನು ಬರೋಕ್ಕೂಡ್ದು ನಮ್ಮ ತಂಟೆಗೆ. ಇಲ್ಲ, ನಾನು ಯಾವತ್ತೂ ನಿಮ್ಮ ತಂಟೆಗೆ ನಿಮ್ಮ ವಿಷಯಕ್ಕೆ ನಾನು ಬರೋದೇ ಇಲ್ಲ, ಏನಾದರೂ ಮಾಡ್ಕೋಬೋದು, ನಿಮ್ಮಿಷ್ಟ, ಏನಾದರೂ ಮಾಡ್ಕೊಳ್ಳಿ, ಹಾಳಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಯೋಚನೆ ಮಾಡ್ತಿದ್ದಾರೆ. ಮೀನಾ ಆದರೂ ಮೀನಾ ಹೇಳ್ತಾಳೆ, ನಾವು ಹೆಲ್ಪ್ ಮಾಡೋಕ್ಕೆ ಅಂತ ಹೋಗಿದ್ದು, ಇಲ್ಲಿ ನೋಡಿರಿ ಹಿಂಗೆ ಗಲಾಟೆ ಮಾಡ್ತಾರಲ್ರಿ ಅಂತ. ಅಯ್ಯೋ ಗಲಾಟೆ ಎಲ್ಲ ಕಣೆ, ಅವ್ರ ಮುಖದಲ್ಲಿ ಭಯ ಎದ್ದು ಕಾಣ್ತಿತ್ತು, ನಾವೀಗ ಯೋಚನೆ ಮಾಡಬೇಕು, ಹೋಗು ಕನ್ನಡಕ ಹಾಕು ಅಂತ ಹೇಳ್ತೀನಿ. ಯಾಕ್ರಿ ಕನ್ನಡಕ ತರಿಸಿದ್ರಿ, ನಾವು ಇದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು ಮೀನಾ, ಅವ್ರ ಮುಖದಲ್ಲಿ ಭಯ ಎದ್ದು ಕಾಣ್ತಿತ್ತು, ಹಾಗಾಗಿ ಇಲ್ಲಿ ಏನೋ ಇದೆ, ನಾವು ಇದನ್ನು ಸುಮ್ಮನೆ ಬಿಡಬಾರ್ದು, ರಿಸರ್ಚ್ ಮಾಡಲೇಬೇಕು, ಏನು ಮಾಡೋದು ಈಗ ಅಂತ ಹೇಳ್ಬಿಟ್ಟು ಹಾಗೆ ಇಬ್ಬರು ಯೋಚನೆ ಮಾಡ್ತಾರೆ, ಯಾವ ಕಡೆಯಿಂದ ಈ ರೋಹಿಣಿ ಸತ್ಯನ ಬಯಲು ಮಾಡೋದು, ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಆಗ ಇಬ್ಬರು ಯೋಚನೆ ಮಾಡ್ತಿರ್ತಾರೆ. ಹಾಂ ಕಸ್ತೂರಿ ಆಂಟಿ ಇದಾರಲ್ಲ ಅಂತ ಮೀನಾ ಹೇಳ್ತಾರೆ. ಹಾಂ ಹೌದೇ, ಅವರು ಈ ಮನೆಗೆ ಬರೋಕ್ಕೆ ಸೊಸೆಯಾಗಿ ಕಾರಣ ಅವರೇ ಅಲ್ವಾ, ಅವರೇ ಅಲ್ವಾ ತೋರಿಸಿದ್ದು ಅಂತ ಹೇಳ್ತಾರೆ. ಹ್ಞೂ ಹೌದಲ್ವಾ, ಕರೆಕ್ಟ್, ಹಾಗಾಗಿ ಒಳ್ಳೆ ಐಡಿಯಾನೇ ಮೀನಾ, ಬಾ ಹೋಗೋಣ, ಇಲ್ಲಿಂದ ಶುರು ಮಾಡ್ತೀನ ಡಿಟೆಕ್ಟಿವ್ನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅವರಿಂದನೇ ಈ ಸತ್ಯ ಎಲ್ಲನೂ ಬಾಯಿ ಬಿಡ್ಸೋಣ ಅಂತ ಹೇಳ್ಬಿಟ್ಟು ಹಾಗೆ ಹಾಗೆ ಸ್ವಲ್ಪ ಇಬ್ಬರು ರೊಮ್ಯಾಂಟಿಕ್ಕಾಗಿ ಹಾಗೆ ಒಂದು ಮಾಡ್ತಿರ್ತಾರೆ. ಕಂಡು ಹಿಡಿಲೇಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಸ್ತೂರಿ ಆಂಟಿ, ಅಯ್ಯೋ ತಿನ್ನೋಕ್ಕೆ ಏನೂ ಇಲ್ವಲ್ಲಪ್ಪ, ತುಂಬ ಹಶ್ವಾಗ್ತಿದೆ, ಇಲ್ಲೂ ಕೂಡ ಏನೂ ಇಲ್ಲ, ನಾನೇನು ತೊಗೊಂಡು ಬರಲಿಲ್ಲ, ಈಗ ಏನು ಮಾಡೋದು, ಮಳೆ ಬೇರೆ ಬರ್ತಿದೆ, ಫೋನ್ ಕೂಡ ರೀಚ್ ಆಗ್ತಿಲ್ಲ, ಏನು ಮಾಡೋದು, ತುಂಬ ಹಶ್ವಾಗ್ತಿದೆಯಲ್ಲ, ಫೋನ್ ಕೂಡ ವರ್ಕ್ ಆಗ್ತಿಲ್ಲ ಅಂತಾರೆ. ಅದೇ ಟೈಮ್ಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಓ ಏನಪ್ಪ ಅಪರೂಪಕ್ಕೆ ಬಂದಿದೆಯಾ? ಹಾಗೆ ಬರ್ತಾಯಿದ್ದು ಆಂಟಿ, ರಾತ್ರಿ ನಿದ್ದೆ ಮಾಡ್ಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬ ನಂಗೆ ಪ್ರಸಾದ ಕೊಟ್ಟೋಗಿದ್ದ, ಆಗ ನೀವು ಕನ್ಸಲ್ಲಿ ಬಂದಿದ್ರಿ ಆಂಟಿ, ನನಗೆ ತಿನ್ನೋಕ್ಕೆ ಏನೂ ಇಲ್ಲ ಕಣೋ, ನೀವೇನೂ ತಂದೆ ಇಲ್ವಲ್ಲೋ ಅಂತ ಅಂತಾಯಿದ್ರಿ. ನಾನು ಕನ್ಸಲ್ಲಿ ಬಂದಿದ್ನಾ? ಹ್ಞೂ ಆಂಟಿ, ನೀವು ನನ್ನ ಕನ್ಸಲ್ಲಿ ಬಂದಿದ್ರಿ, ಅದಕ್ಕೆ ತೊಗೊಬಂದೆ ಹಲ್ವಾ ತಂದಿದ್ದ, ಅದಕ್ಕೋಸ್ಕರ ನಾನು ನಿಮಗೆ ಕೊಡೋಣ ಅಂತ ಹೇಳ್ಬಿಟ್ಟು ತೊಗೊಬಂದೆ ಆಂಟಿ, ತೊಗೊಳ್ಳಿ ತಿನ್ನಿ ಅಂತ ಹೇಳ್ತಾನೆ. ಆಗ ಹಾಂ ತುಂಬ ಚೆನ್ನಾಗಿದೆಯಪ್ಪ, ತುಂಬ ಒಳ್ಳೆಯದಾಯಿತು, ತಿನ್ನೋಕ್ಕೆ ಏನೂ ಇರಲಿಲ್ಲ, ತುಂಬ ಹಶ್ವಾಗ್ತಿತ್ತು ಅಂತ ಹೇಳ್ತಾನೆ. ಹೌದು, ನಾವು ನನ್ನ ಫ್ರೆಂಡಿಗೊಬ್ಬರಿಗೆ ಹೆಣ್ಣನ್ನ ಹುಡುಕ್ತಿದ್ದೆ, ಅವರು ಫಾರಿನಲ್ಲಿರೋರೇ ಆಗಬೇಕಂತೆ, ಸೊ ಹಾಗಾಗಿ ನೀವು ನಿಮಗೆ ಗೊತ್ತಲ್ಲ, ನಿಮ್ಮನ್ನು ಕೇಳೋಣ ಅಂತ ಬಂದು. ನನಗೇನು ಗೊತ್ತಪ್ಪ, ನೀವೇ ತಾನೇ ರೋಹಿಣಿಯವ್ರನ್ನ ಕರ್ಕೊಬಂದಿದ್ದು ತೋರಿಸಿದ್ದು ಅಂತ ಹೇಳ್ತಾರೆ. ಏ ಇಲ್ಲಪ್ಪ, ಅವಳು ಯಾವಾಗಲೂ ನಮ್ಮ ಅಂಗಡಿಗೆ ಫೇಶಿಯಲ್ಗೆ ಅಂತ ಬರ್ತಿದ್ಲು, ಹಾಗಾಗಿ ಅವಳೇ ಹೇಳಿದ್ದು ನಮ್ಮೂರು ಮಲೇಷಿಯಾ ಅಂತ. ಅದ್ಬಿಟ್ಟು ನನಗೂ ಅದಕ್ಕೂ ಏನೂ ಸಂಬಂಧ ಇರಲಿಲ್ಲ, ನಾನು ಇಲ್ಲೇ ಯಾವುದೋ ಅಕ್ಕಪಕ್ಕ ಊರು ಅಂತ ಅಂದ್ಕೊಂಡಿದ್ದೆ. ಅವಳು ಹೇಳಿದ ಮೇಲೆ ಗೊತ್ತಾಗಿದ್ದು ನಾನು ಮಲೇಷಿಯಾ ಅಂತ. ಓ ಹೌದಾ, ಇಷ್ಟೆಲ್ಲ ಇದೆಯಾ, ನಿಮಗೆ ನಿಜವಾಗ್ಲೂ ಗೊತ್ತೇ ಅಲ್ವಾ ಅಂತ ಹೇಳ್ತಾರೆ. ಹೌದಪ್ಪ, ಇಲ್ಲಪ್ಪ, ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮಗೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.